ಮೊನ್ನೆ ಕಣ್ಣು ಮುಚ್ಕೊಯ್ದ ತೆಕ ಐತನ ಹೇಳಾಳು. ಇನ್ನ ಪತ್ಯಕ ಹತ್ತೋಳು, ಆಕೆ ಪತ್ಯಕ ಹತ್ತೋಳ. ಒಟ್ಟ ಅವನವನು ಕಣ್ಣು ಮುಚ್ಚ, ಕಣ್ಣು ಮುಂದೆ ಐಕೆ ಬಂದ್ ನಿಂತಂಗ ಆಕೈತಿ, ಐಕೆ ಬಂದ್ ನಿಂತಂಗ ಆಕೈತೆ.
ಮತ್ ನೀ ಹೇಳ್ರಿ ಕೇಳಿಲ್ಲ ದೋಸ್ತ. ನಾ ಮಾಡ್ಕೋತಂದ್ರ ಇಲ್ಲ, ನಾ ವಾಪಸ್ನ ಅಂದಿ. ಮತ್ ಹೊಳ್ಳಿ ಆಕೆ ಕಣ್ಣು ಮುಚ್ಕೊಂಡ್ರು ಕೈ ತಪ್ಸ್ಕೊಂಡ್ ಹಾಳು. ಈಗಾರ ಬರ್ತಾಳ ನೋಡೋಣ ಪಾನಕ ಮಠ ಒಂದಿಟ್ಟು ಏನ ಮಜಾ ಮಾಡೋಣಲ್ಲ.
ಗಡಬಡ ಮಾಡಿ ವಾರಲ್ ಹುಡುಗಿ ಆಡೋಣ ತಿನ್ಪನಿ. ಗಡಬಡ ಮಾಡಿ ವಾರಲ್ ಹುಡುಗಿ ಆಡೋಣ ತಿನ್ಪನಿ. ಆಡೋಣ ತಿನ್ಪನಿ, ಊರಾಗ ಹತ್ತನ ತಮ್ಮನಿ. ಆಡೋಣ ತಿನ್ಪನಿ, ಊರಾಗ ಹತ್ತನ ತಮ್ಮನಿ. ಗಡಬಡ ಮಾಡಿ, ಗಡಬಡ ಮಾಡಿ, ಗಡಬಡ ಮಾಡಿ ವಾರಲ್ ಹುಡುಗಿ ಆಡೋಣ. ಆರ್ ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ.
ಮಾರಿ ನೋಡಿಲ್ಲ ದೂರ.
ಹೊರಗ
ಆರ್ ತಿಂಗಳಾಗೈತ ಯಾಕಡೆ ಸತ್ ಆರ್ ತಿಂಗಳ ಅಲ್ಲಿ ಮದ್ವೆ ಅಕ್ಕಿನಿ ಬರ್ತೀನಿ ಮದ್ವೆ ಅಕ್ಕಿನಿ ಬರ್ತೀನಿ ಅಂತ ನಿಂದಿರ್ತಿರಲ್ಲ, ಮದ್ವಿ ಯಾವನಾಗದ ಈಗ ನೀವ್ ಹೇಳ್ರಿ.
ನೋಡಸಿಲ್ಲ, ನೀನ ವಿಚಾರ ಮಾಡಿ ನಿನಗ ಹೇಳತ್ ಹೇಳಿದನು.
ಹಾ,
ಆ
ಇಲ್ಲ ಇಲ್ಲ ಇಲ್ಲ
ಏ ಏ ಹುಡುಗ, ಹಂಗಲ್ಲ, ಆ ಮಗನ್ ತಕ ಅವಂದ ಆಸ್ತಿ ಒಂದು ಚೂರ್ ಜಾಗ ಇಲ್ಲ ಮಗನ ಅವಂದ.
ಕಣ್ಣು ಮುಚ್ಕೊಂಡಿ ಓಡಿ ಹೋಗಿದ್, ನೀನ ವಿಚಾರ ಮಾಡಿ ಹೇಳಾಗ.
ಇಲ್ಲ,
ಆ ಮಗ ಆ ಮಗನ ಮದುವೆಯಾಗಿ ಏನ್ ಸುಖ ಪಡ್ತೀಯ?
ಹಿಂಗೈತ.
ನನ್ನ ಮದುವೆಯಾಗ ನಾನು ಮದುವೆಯಾಗ ನಾನು ಉದ್ಯೋಗಕ್ಕೆ ಭಾಳ ಡಿಮಾಂಡ್ ಐತೆ, ಭಾಳ ಡಿಮಾಂಡ್ ಐತೆ. ನಿಂದ ಫ್ರೀದಾಗ ಮೇಕಪ್ ಆಕೈತಿ, ಮತ್ ಎಲ್ಲಾ ಕೆಲಸ ಆಕೈತೆ.
ಓಹೋ,
ನಿನಗ್ ಬೇಕಾದ್ರೆ ಈಗ ಏನ್ ಹಾಕೊಂಡಿಲ್ಲ, ಡಿಸೈನ್ ಡಿಸೈನ್ ಸೀರೆ ತಂದು ಕೊಡ್ತಾನ, ದಿನ ಕೊಂಡೋದ ನಿನಗ.
ಹಾ ಹಾ,
ನೀನ್ ನಾನು ನೀನ್ ನನ್ನ ಮದುವೆಯಾಗ
ಡಿಸೈನ್ ಡಿಸೈನ್ ನೀ ಏನ್ ತಂದ್ ಕೊಡಂಗಿಲ್ಲನ?
ನಾ ತಂದದ್ದು ನಿಂಗೆ ಮನುಷ್ಯ ಬರೋಲ್ಲ ಅವಲ ಮಗ ಅದನ್ನ ಕೊಟ್ಟಾದ. ನಾ ನಾ ತಂದಿದ್ ನೀ ಯಾರು ಹೇಳ ಎಂತ ಕೊಂಡ್ಸಿದ ನೋಡದ.
ನೋಡ, ನೀ ಕೊಡ್ಸೋದು ಬೇಡ ಏನು ಬೇಡ. ಈಗ ನಾ ಮದ್ವೆ ಆಗ್ಬೇಕಂತ ಮಾಡೀನಿ. ಅದು ಮದ್ವೆ ಆಗೋದು ನಮ್ಮಪ್ಪನ ಆಶೀರ್ವಾದ ತಗೊಂಡ ಹೋಗಕ್ಕೆ.
ಆಯ್ತ್ಲ
ಕಬ್ ಕಡಿತಾನ ಹರಿತೈತೆ ಅಂದಂಗತ್ತ ಹತ್ತಾರ. ಏ ಆಯ್ತ್ ಬಿಡ ಹಂಗಾದ್ರ, ಮದ್ವೆ ಆಗೇ ಬಿಡ್ಲ ಇವ್ನ.
ಆಯ್ತ್ಲ ಹುಡುಗ.
ಮದುವೆ ಆಗೋಕ್ಕಿಂತ ಮೊದಲ ಏನಾರ ಒಂದಿಟ್ಟ ರುಚಿ ಹೆಚ್ಚು ಮದುವೆ ಆಗಲ.
ಬೆಳತನ ರುಚಿ ಎತ್ತಿಲ್ಲನ?
ಇಲ್ಲ, ಇನ್ನೊಂದಿಟ್ಟು ಒಂದು ಹಾಡ ಹಾಡ, ಆಮೇಲೆ ಮದುವೆ ಆಕೆ.
ಆಯ್ತ.
ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ಹುಡುಗನ ರಾಣಿಯಾಗುವ.
ಗಿಲಿ ಪೋರಿಯ ಜಲಮದ ಜೋಡಿಯಾಗುವ ಬಯಸಿದ ಭಾಗ್ಯ ಹುಡುಗನ ರಾಣಿಯಾಗುವ. ಏ ರಾಣಿ, ಏ ರಾಣಿ, ಏ ರಾಣಿ, ಏ ರಾಣಿ, ಆಡುವ, ಆಡುವ. ಗಿಲಿ ಪೋರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ಹುಡುಗನ ರಾಣಿಯಾಗುವ.
ಅಣ್ಣ.
ನನ್ನ ಮೇಸಕಂತ ಹುಡುಗಿ ಕರಿ ಒಳಗ ಕೊಬ್ಬರಿಯ ತಾಣಿ ಕಲ್ಲ ಸವರಿ ಬೆಲ್ಲ ಕೊಟ್ಟ ತಿನಿಸಿದೆಲ್ಲ ಬೇಸಣ ಒಣಗಿಯ ತುಟಿಯ ಮ್ಯಾಲ ರಸ ರಸ ಗೆಳತಿಯ ಮಚ್ಚಿತ ರಾಮ ಕಂದಂಗ ಕನತಿಯ ಪಕ್ಕ ಹುಡುಗಿ ಹಬರಡ ಜಾತಿಯ ಹಸಿರು ಗಿಳಿಯ ನೋಡಿದಂಗ ನೋಡತಿಯ ಕಡಿಯಾಕ ಬಾಯಗ ರೈಸ ಮಸ್ತ ಐತಿ ಜಾಗರ ತ್ರಾಸ ಕಡಿಯಾಕ ಬಾಯಗ ರೈಸ ಮಸ್ತ ಐತಿ ಜಾಗರ ತ್ರಾಸ ಸಿಕ್ಕಲ್ಲಿ ಹವಯ ಬಸ ಬಸ ಕಬ್ಬಿನಾಗ ಕುರುಕುರಿ ತಿನಸ ಸಿಕ್ಕಲ್ಲಿ ಹವಯ ಬಸ ಬಸ ಕಬ್ಬಿನಾಗ ಕುರುಕುರಿ ತಿನಸ ಗುಸ ಗುಸ ನನ್ನ ಮನಸ್ಸ ನನ್ನ ಕೆಡೆ ನೀ ಕಳಸ ಗಿಲಿ ಗಿಲಿ ಪೋರಿ ಜಲಮದ ಜೋಡಿಯಾಗುವ ಬಯಸಿದ ಭಾಗ್ಯ ಹುಡುಗನ ರಾಣಿಯಾಗುವ.
ಡ್ಯಾನ್ಸ್ ಹೇಳು. ಬಸ್ಸ. ಮದ್ವಿ ಯಾರು?
ನನ್ನ
ಮದ್ವಿ ನಿನ್ನ ಆಗುದ?
ಹಾ.
ಒಟ್ ಬರ್ದ ಇಟ್ಕೊಂಡ್ ಬಂದಿ ಏನಂಗಾಯ್ತು?
ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ ಲಾವಣ್ಯ.
ಲಂಗದವನ ಮಸ್ತ ಕಾಣ್ತಿಲ್ಲ ಬನ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ ಮಸ್ತ ಕಾಣ್ತಿಲ್ಲ ಬನ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಏ ಕೊಡಂಗಿಲ್ಲ.
ಚಾಚನ ಮೆಡ್ತಿನ ರಾಚಣ್ಯ, ಚಾಚನ ಮೆಡ್ತಿನ ರಾಚಣ್ಯ. ಲಂಗದವನ ಮಸ್ತ ಕಾಣ್ತಿಲ್ಲ ಬನ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ ಮಸ್ತ ಕಾಣ್ತಿ.
ಲಾವಣ್ಯ, ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಮಾಲೆ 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 ಮಾಲೆ. ಒಂದೈತಿ ಒಂದ, ಇನ್ನ ಒಂದ.
ಇನ್ನೊಂದು ಮಾಸ್ತರ್ ಇನ್ನೊಂದು ಸಾಂಗ್ ಹಾಡ್ತಾವ. ಜಾರ್ ಸುರ್ಗಿ ಇನ್ನೊಂದು ಹಾಡ.
ಮದ್ವೆ ಆಗಿ ಜಾರ್ಸನ್ ತಗೊಂಬರ.
ಮಾಲಿ.
ಒಂದನ
ಹಾ, ಸಿಂಗಲ್ ಮುದಿ ಸಿಂಗಲ್ ಸಿಂಗಲ್ ಆಯ್ತು.
ನೀ ನನ್ಗ ಹಾಕು, ನಾ ನಿನಗ ಹಾಕ್ತೀನಿ. ಇದೇನು ಆಯಿ ಕೂದ್ಲ ಹಾಕ್ಲ ನಿನಗ?
ಮಾಸ್ತರ್ ಒಂದಿಟ್ಟು ಏನ್ರ ಬಾಡ್ಸ್ರಪ್ಪ.
ಏ ಗಪ್ಲ ಹಾಕ್ತೇನೆ ನಿನಗ. ಮುಗಿತಾಳೆಪ್ಪ.
ಆತ್ಲ ಹಾಡಕ್ರ
ಪಾಪ ಹಿಂಗ್ಯಾಕ್ ನಿಂತೀನಿ ಈಟ ಮಾಡ್ಕೊಂಡ್ ಮಕ.
ಇನ್ನ.
ಅವ್ರು ಹಾಡು.
ಏನ ಗಿಚ್ಚ ಕುಣಿ ತಾಳೋ ಯಪ್ಪ ತಕತಯ, ಮಾವ ಅಂದ ಬಡಸ ತಾಳ ಮೈಗೆ ಮಯ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ಸೊಯ್ ಸೊಯ್ ರೊಯ್ ರೊಯ್ ಹೊಂಟಂಗ ಸೊಯ್ ಸೊಯ್. ತಾಳಯಪ್ಪ ತಕತೈ ಮಾವ ಅಂದ ಬಡಸ ತಾಳ ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಏನಾದ್ರೂ ಬಿಡುದಿಲ್ಲ ಯಪ್ಪ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತ ನಿನ್ನ ಆಸೆ, ಬೇಡ ಅಂತ ಮಾಡಬೇಡ ನೀ ಒಟ್ಟ ಬಾಯ್, ಕುನಿ ಬಾ ನನ್ನುಡಿ ತಕತೈ, ಕುನಿ ಬಾ ನನ್ನುಡಿ ತಕತೈ. ಎನ್ನ ಗಿಚ್ಚ ಕುನಿ ತಾಳೋ ಯಪ್ಪ ತಕತೈ, ಮಾವ ಅಂದ ಬಡ್ಸ ತಾಳ ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ಸೊಯ್ ಸೊಯ್ ರೊಯ್ ರೊಯ್ ಹೊಂಟಂಗ ಸೊಯ್ ಸೊಯ್ ರೊಯ್ ರೊಯ್ ಹೊಂಟಂಗ ಸೊಯ್ ಸೊಯ್.
ಹಗರೈತಿ ವಯಸ್ಸ ಡನ್ಸ ಬಿಟ್ಟಂಗ ರೇಸ, ಸೊಂಟಗಟ್ಟೆ ಕುಣಸ ಬೆಳಗಾವಿ ಪೀಸ, ನಿನ್ನ ಮೇಲ ಮನಸ ಮಾಡಿನ ಕನಸ, ವಯಸ್ಸ ಬಂದಾಗ ಮಾಡೋನು ಬಸರಸ, ಎನ್ನ ಕಿಚ್ಚ ಕುನ್ನಿ ತಾಳೋ ಯಪ್ಪ ಸಕ್ಕತಾಯೇ, ನವ ಅಂತ ಪಡಸ ತಾಳ ಮೈಗೆ ಮೈಯೇ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ಸೊಯ್ ಸೊಯ್ ಹೊಂಟಂಗ ಸೊಯ್ ಸೊಯ್ ರೊಯ್ ರೊಯ್ ಹೊಂಟಂಗ ಸೊಯ್ ಸೊಯ್.
ಮತ್ತ ಮದ್ವಿ ಅಲ್ಲ, ಮದ್ವಿ ಅಂತ ಆತ ಫಸ್ಟ್ ಟೈಮ್ ಮಾಡಕನ ಇಲ್ಲೇ ನಿಂದಿರ್ತೇವೆ, ಅದನ್ನ ಮಾಡ್ಕೊಂತ.
ಏ ಹೋಗೋಣಲ್ಲ ಹುಡುಗಿ, ಮೊದಲು ದೇವ್ರ ಕಾಲ್ ಪಾಲ್ ಬಿದ್ದ ಮುಂದೆ ಹೋಗೋಣ ಬಾರೋ.
ನನ್ ನಾ ನಂದಟ ಆಶೀರ್ವಾದ ಮಾಡ್ಕೊಂಡ್ ಹೋಗ್ರಿ ಮತ್ತ.
ಏ ನಡಿಲ್ಲ ಹಂಗಾದ್ರೆ ಹೋಗಿ ಬಿಡೋಣ. ನಿಂದ್ಯಾಕೋ?
ನಾನ.
ಆ ಅಣ್ಣನ ಆಶೀರ್ವಾದ ತಗೋಬಲ್ಲ.
ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹತ್ತರ ಬಸ್ ಬಂದ ಇಳಿಯತ್ತಿದ್ದಿ ನಮ್ಮ ಜಾಗನೂರ ಕ್ರಾಸ.
ಮದ್ವಿನ ಆಗೈತಿ ಅಲ್ಲ, ಇನ್ನೇನೈತಿ?
One two three four.